ಏನ್ ಬಿ ಆರ್ ಗವಾಯಿಯವರ ಮೇಲೆ ಒಂದು ತೀವ್ರವಾದಂತಹ ಹಲ್ಲೆ ಮಾಡಿದ್ದಾರೆ, ಇದು ಸಂವಿಧಾನದ ವಿರೋಧ ಆಗಿದೆ. ಈ ವ್ಯಕ್ತಿನ ಕಿಶೋರ್ ನಂದಕೋ ಕಿಶೋರ್ನ ಒಂದ್ ರೀತಿಯ ದೇಶದ್ರೋಹಿ ಪ್ರಕಟಣೆ ಮಾಡಿ ಇವರನ್ನ ದೇಶದಿಂದ ಬಹಿಷ್ಕಾರವನ್ನು ಹಾಕ್ಬೇಕಾಗಿದೆ. ಮುಖ್ಯವಾಗಿ ಇನ್ನೊಂದು ವಿಚಾರ ಏನಂತಂದ್ರೆ, ಇವತ್ತೇನು ರಾ ದೇಶಾದ್ಯಂತ ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರು ವೋಟ್ ಚೋರಿ ಅಭಿಯಾನವನ್ನ ಪ್ರಾರಂಭ ಮಾಡಿದ್ದಾರೆ. ಇದಕ್ಕೂ ನಾವೆಲ್ಲ ಮತದಾರರು, ಸಾರ್ವಜನಿಕರು, ನಾಗರಿಕರು ಇದಕ್ಕೆ ಬೆಂಬಲ ಕೊಡಬೇಕಾಗಿದೆ. ಇವತ್ತು ನಮ್ಮ ಸಂವಿಧಾನದ ಅಡಿಯಲ್ಲಿ ಕೊಟ್ಟಂತ ನಮ್ಮ ಹಕ್ಕನ್ನು, ಮತದಾರರ ಹಕ್ಕನ್ನ ಇವತ್ತು ನಾವು ಉಳಿಸಬೇಕಾಗಿದೆ.
Hello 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 hello.
BJP ಅವರು ಕುತಂತ್ರ ಮಾರ್ಗದಿಂದ ವೋಟ್ ಚೋರಿ ಮಾಡುತ್ತಾ, ಓಟ್ಗಳನ್ನ ಮತದಾನವನ್ನು ಕಳ್ತನ ಮಾಡುತ್ತಾ, ಎಲ್ಲೇ ಅವ್ರಿಗೆ ಅವಶ್ಯಕ ಎಲ್ಲಿ ಅಧಿಕಾರ ಬರುತ್ತೋ ಅಲ್ಲಿ ಓಟ್ಗಳನ್ನ ಕಳ್ಳೋಟುಗಳನ್ನ ಕ್ರಿಯೇಟ್ ಮಾಡುವಂತ ವ್ಯವಸ್ಥೆಯನ್ನ ಇವತ್ತು ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಇಂಥ ಸರ್ಕಾರವನ್ನು ಕಿತ್ತೆಸೆಯಬೇಕಂತಂದ್ರೆ ರಾಹುಲ್ ಗಾಂಧಿ ಅವರನ್ನ ಈ ಹೋರಾಟದ ಕ್ಯಾಂಪೇನ್ಗೆ ನಾವೆಲ್ಲರೂ ಬೆಂಬಲ ಕೊಡಬೇಕಾಗಿದೆ. ಇವತ್ತು ನಮ್ಮ ಈ ಪರಿಶಿಷ್ಟ ಜಾತಿಯ ವಿಭಾಗದ ವತಿಯಿಂದ ತೀವ್ರವಾದ ಇವತ್ತು ಪ್ರತಿಭಟನೆ ಮಾಡ್ತಾ ಈ ಎರಡು ಮಾತು.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಉಪಾಧ್ಯಕ್ಷನಾಗಿದ್ದೀನಿ. ಆ ಇವತ್ತು ದಿನ ಏನ್ ನಾವು ಪ್ರತಿಭಟನೆ ಕೈಗೊಳ್ತಾ ಇದ್ವಿ ಕಾಂಗ್ರೆಸ್ ಆಫೀಸ್ ಕಚೇರಿ ಮುಂದೆ ಆರ್ ಧರ್ಮಸೇನರವರ ನೇತೃತ್ವದಲ್ಲಿ. ಇವತ್ತು ಸಿ ಜೆ I Gavai ಅವರು ಮೇಲೆ ಏನು ಶೂ ಎಸೆತ ನಡೆದಿದೆ, ಇದು ಕೇವಲ ಅವರ ಮೇಲೆ ಅಲ್ಲ, ಆ ಸಿ ಜೆ I ಅಂತ ಪರಿಸ್ಥಿತಿ ಯಾರ್ದಿದೆಯೋ ಆ ಪೊಸಿಷನ್ ಇರೋಂತ ಎಲ್ಲರಿಗೂ ಸಹ ಇದೊಂದು ಅನ್ವಯಿಸ್ತಾ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇದರಲ್ಲಿ ಏನ್ ಹೇಳ್ತಾ ಇದ್ರೆ ಸನಾತನ ಧರ್ಮಕ್ಕೆ ಅವಮಾನ ಆಗಿದೆ. ಖಂಡಿತವಾಗಿ ಇದು ಅವಮಾನ ಅಲ್ಲ, ಇದು ಸಾಮಾಜಿಕ ಜಾಲತಾಣಕ್ಕೆ ಮಿಸ್ ಕಮ್ಯುನಿಕೇಶನ್ ಆಗಿ ರಾಂಗ್ ಇನ್ಫಾರ್ಮೇಶನ್ ಆಗಿ ಆಚೆ ಹೋಗಿದೆ. ಅದಕ್ಕೆ ಆಲ್ರೆಡಿ ಅದಕ್ಕೆ ಸ್ಪಷ್ಟನೆ ಅವ್ರು ಕೊಟ್ಟಿದ್ದಾರೆ ಗವ- ಗವಾಯಿ ಅವರು. ಆದ್ರೂ ಸಹ ಒಬ್ಬ ಕಿಶೋರನ ಮನುವಾದಿ, ಅವರ ಮನುವಾದಿತನ ಹೇಗಿದೆ ಅಂತಂದ್ರೆ ಜಾತೀಯತೆ ಇನ್ನು ಅವ್ರಿಗೆ ಬೇಕಿದೆ. ಅಂಬೇಡ್ಕರ್ ಬರೆದ ಸಂವಿಧಾನದ ಅಡಿಯಲ್ಲಿ ಯಾರು ಬೇಕಾದ್ರೆ ಸಿಜೆ ಆಗ್ಬೋದು ಅನ್ನುವಂತ ಅವಕಾಶ ಇದ್ದೇವೆ, ಇವ್ರಿಗೆ ಅದು ಸಹಿಸ್ಕೊಳಕ್ ಆಗ್ತಾ ಇರಲ್ಲ. ಆದ್ರಿಂದ ಅವರು ಶೂ ಎಸೆತ ಪ್ರಕರಣ ಮಾಡಿದ್ರೆ ಇದನ್ನ ಖಂಡಿಸ್ತೀವಿ, ರಾಜ್ಯವ್ಯಾಪಿ ಇದನ್ನ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದೀವಿ. ಹಾಗೆ ಮತ್ತೊಂದು, ಹಾಗೆ ಈಗೇನು ಓಟ್ ಚೋರಿ ಓಟ್ ಚೋರಿ ಅಂತ ನಡೀತಾ ಇದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತ ಓಟು ಎಲ್ಲರಿಗೂ ಸಹ ಪ್ರತಿಯೊಬ್ಬರಿಗೂ ಒಂದೇ ಓಟು ಅಂತ ಏನ್ ಹೇಳಿದ್ರು, ಇವತ್ತು ಬಿಜೆಪಿ ಡೈರೆಕ್ಟ್ ಆಗಿ ಗೆಲ್ಲಕ್ಕಾಗದೆ ಇಂಡೈರೆಕ್ಟ್ ಆಗಿ ಅವ್ರು ಯಾವ ತರ ಕಳ್ಳತನ ಮಾಡೋದಕ್ಕೂ ಅವ್ರು ರೆಡಿ ಇದಾರೆ. ಅವ್ರಿಗೆ ಗೆಲ್ಲೋದೊಂದೇ ಮಾನದಂಡ ಇಟ್ಕೊಂಡು ಎಲ್ಲದಕ್ಕೂ ಗೆಲ್ಲೋದಕ್ಕೆ ಹೋಗ್ತಾರೆ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಬರ್ಬೇಕಿದಂದ್ರೆ ಈ ಮತಗಳತನ ಏನ್ ಮಾಡಿದ್ರು, ಮತಗಳತನದಿಂದನೇ ಅವ್ರು ಗೆದ್ದಿದ್ದಾರೆ ಅಂತ ಹೇಳ್ಬೋದಿದೆ. ಸುಮಾರು ಎಪ್ಪತ್ನಾಲ್ಕು ಎಂ ಪಿ ಸೀಟ್ಗಳು ಇವತ್ತು ಸಹ ನಾವು ಡೇಟಾ ಕಲೆಕ್ಟ್ ಮಾಡಿದ್ವಿ, ಎಪ್ಪತ್ನಾಲ್ಕು ಎಂ ಪಿ ಸೀಟ್ಗಳು ಮತ ಕಳ್ಳತನದಿಂದನೇ ಗೆದ್ದಿದ್ದಾರೆ. ಅದರಲ್ಲೂ ನಮ್ಮ ಏನು ಬೆಂಗಳೂರು ಕೇಂದ್ರ ಲೋಕಸಭಾ ಅಂತ ಏನಿತ್ತು, ಮಹದೇವಪುರ ವಿಧಾನಸಭಾ ಕೇವಲ ಹತ್ತಡಿಗೆ ಹತ್ತಡಿ ಇರುವಂತ ಜಾಗದಲ್ಲಿ ಸುಮಾರು ಎಂಬತ್ತು ಮತಗಳಲ್ಲಿದ್ದಾವೆ. ಅದು ಅಡ್ರೆಸ್ ಸಮೇತ ಎಲ್ಲ ಏನಿಲ್ಲ. ಆದ್ರೆ ಇವತ್ತು ಸಹ ನಮ್ಮ ಮಹದೇವಪುರದಲ್ಲಿ ಅದನ್ನ ಸ್ಟ್ರೈಕ್ ಪ್ರತಿಭಟನೆ ನಾವು ಮಾಡಿದ್ದೀವಿ. ಇದು ಏನು ನೇರವಾಗಿ ಎದುರಿಸಲಾಗದಂತ ಬಿಜೆಪಿ ಅವರು ಇಂಡೈರೆಕ್ಟ್ ಆಗಿ ಕಾಲೆಳೆತ ಬುದ್ಧಿ ಮಾಡ್ತಾ ಇದ್ದಾರೆ.
ಎ I C C ನಿರ್ದೇಶನದಂತೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಧರ್ಮ ಆರ್ ಧರ್ಮಸೇನರವರ ಅಧ್ಯಕ್ಷತೆಯಲ್ಲಿ ವೋಟ್ ಚೋರಿ ಮತ್ತು ಏನು ನಮ್ಮ
ಇದಕ್ಕೆ ಕುಮ್ಮಕ್ಕು ಕೊಟ್ಟಿರುವಂತದ್ದು ಕೇಂದ್ರದ ಬಿಜೆಪಿ ಸರ್ಕಾರ. ಎಸೆದ ಒಂಬತ್ತು ಗಂಟೆಗಳಾದ್ರೂ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಯಾವುದೇ ಪ್ರತಿಕ್ರಿಯೆಯನ್ನು ನೀಡಲಿಲ್ಲ. ನಂತರ ಒಂಬತ್ತು ಗಂಟೆ.
ಅಂತ ಅಂತ ಟ್ವಿಟ್ಟರ್ ಅಕೌಂಟ್ ಅಲ್ಲಿ ಒಂದು ಪ್ರತಿಕ್ರಿಯೆಯನ್ನು ನೀಡ್ತಾರೆ.
ಸುಪ್ರೀಂ ಕೋರ್ಟ್ನ
ಇದೇನ ಜವಾಬ್ದಾರಿ ದೇಶದ ಪ್ರಧಾನಮಂತ್ರಿಯವರಿಗೆ?
ಜಡ್ಜ್ ಆದಂತಹ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದು ಅಪಮಾನ ಮಾಡಿರ್ತಕ್ಕಂಥ ಅವರನ್ನ ಗಡಿಪಾರು ಮಾಡಬೇಕು.
ಒಬ್ಬ ಮುಖ್ಯ ಅವರ ಸ್ಥಾನದಲ್ಲಿ ಸಿಎಂ ರಾಷ್ಟ್ರ ಪ್ರಧಾನಮಂತ್ರಿಯಾಗಿರುವಂತಹ ಏನು ಇದೆಯೋ ಅದೇ ರೀತಿ ಮುಖ್ಯ ನ್ಯಾಯಮೂರ್ತಿಗೂ ಅದೇ ಸ್ಥಾನ ದೇಶದ ಪ್ರತಿನಿಧಿಯಾಗಿ ನ್ಯಾಯಮೂರ್ತಿಗಳಾಗಿದ್ದಾರೆ.
ಅಲ್ಲದೆ ಅವ್ರನ್ನ ಅವರ ಮೇಲೆ ದೇಶದ್ರೋಹಿ ಎಂಬ ಬಿರುದನ್ನು ಕಟ್ಟಿ ಅವರನ್ನು ದೇಶದಿಂದ ಗಡಿಪಾರು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇವ್ರ ಮೇಲೆ ಹಲ್ಲೆ ಆದರೂ ಒಂದೇ, ದೇಶದ ಮೇಲೆ ಪ್ರಧಾನಮಂತ್ರಿ ಮೇಲೆ ಹಲ್ಲೆ ಆದರೂ ಒಂದೇ ಸಮಾನ.
ಅದೇ ರೀತಿ ವೋಟ್ ಚೋರಿ ಏನ್ ಬೆಂಗಳೂರಿನಲ್ಲಿ ಇವತ್ತು ಜಯನಗರ ಆಗಿರ್ಬೋದು, ಮಹದೇವಪುರ ಆಗಿರ್ಬೋದು, ಮತ್ತು ಉನ್ನತ ಯಾರ್ಯಾರು ಒಳ್ಳೆ ಲೀಡರ್ಗಳು ನಿಂತ ನಿಲ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ವೋಟ್ ಚೌರಿಯನ್ನ ಮಾಡಿ ಇವತ್ತು ದಿನ ಅಂತ ಲೀಡರ್ಗಳೆಲ್ಲ ವಿಧಾನಸೌಧಕ್ಕೆ ಬರಲಿಕ್ಕೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿರುವ ಬಿಜೆಪಿ ಸರ್ಕಾರವನ್ನ ದೇಶದ ಪ್ರಧಾನಮಂತ್ರಿ ಅಂತ ಹೇಳ್ಕೊಂಡಿರೋ ನರೇಂದ್ರ ಮೋದಿ ಅವರನ್ನ ರಾಜೀನಾಮೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತೇವೆ.
ಮತ್ತೆ ನಮ್ಮ ರಾಷ್ಟ್ರಪತಿಗಳಾದಂತಹ ಆ ನಮ್ಮ ರಾಷ್ಟ್ರಪತಿಗಳ ಮೇಲೆ ಹಲ್ಲೆ ಆದರೂ ಸಮಾನ. ಈ ಈ ಒಂದು ರೀತಿಯಂತ ಸಂಘಟನೆ ಮಾಡ್ತಿರೋದು ನಿಜಕ್ಕೂ ಒಂಥರ ರೀತಿ ದೇಶದ್ರೋಹಿ. ಇದಕ್ಕೆ ನಾವೆಲ್ಲರೂ ಒಗ್ಗರಣೆಯಿಂದ ಬರೇ ನಮ್ಮ ಪರಿಶಿಷ್ಟ ಜಾತಿ ವಿಭಾಗ ಹೇಳ್ತಾ ಇಲ್ಲ, ರಾಜ್ಯಾದ್ಯಂತ, ದೇಶಾದ್ಯಂತ, ವಿಶ್ವಾದ್ಯಂತ ಈ ಈ ಒಂದು ಎಸೆದಿರುವಂತಹ ಕೃತ್ಯಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಇವರನ್ನು ದೇಶದ್ರೋಹಿ ದೇಶದಿಂದ
ನನ್ನ ಹೆಸರು ಕೆ ಸಂಪತ್ ಕುಮಾರ್, ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಪರಿಶಿಷ್ಟ ಜಾತಿ ವಿಭಾಗ.
ನ್ಯಾಯಾಲಯದ ಕಾರ್ಯಕಲಾಪ ನಡೀತಕ್ಕಂಥ ಸಂದರ್ಭದಲ್ಲಿ ತಾನೊಬ್ಬ ಸನಾತನ ಧರ್ಮಿ ಅನ್ನೋದನ್ನ ಎತ್ತಿರೋದಕ್ಕೋಸ್ಕರ ಹಿಂದೂ ಧರ್ಮದ ಹೆಸರಿನಲ್ಲಿ ಏನು ಕೆಲವರು ನಿಜವಾದ ಹಿಂದೂಗಳ ಮೇಲೆ ಅಟ್ಟಹಾಸವನ್ನು ಮೆರಿತಾ ಇದ್ದಾರೆ.
ಸರ್ ನಮಸ್ಕಾರ ಬಾಂಡರ.
ಈ ವಿಚಾರವಾಗಿ ನಾವು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ನಾವುಗಳು ಇವತ್ತು ಸಾಂಕೇತಿಕವಾಗಿ ಇವತ್ತು ಪ್ರಾರಂಭ ಮಾಡಿದೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಮಾಧ್ಯಮ ವಕ್ತಾರರದ್ದು ಸಭೆ ಕೂಡ ಬಂದಿತ್ತು. ನಮ್ಮ ಧ್ವನಿನೇ ಮಾಧ್ಯಮದ ವಕ್ತಾರರುಗಳು, ಸಾಕಷ್ಟು ವಿಚಾರಗಳನ್ನ ಸಾಮಾನ್ಯ ಜನರಿಗೆ ತಲುಪಿಸ್ತಕ್ಕಂಥವ್ರೆ ಮಾಧ್ಯಮದ ವಕ್ತಾರರುಗಳು. ಹಾಗಾಗಿ ಈ ಒಂದು ಸಭೆ ಜೊತೆನಲ್ಲಿ ಈ ಒಂದು ಪ್ರತಿಭಟನೆ ಕೂಡ ಆದ್ರೆ ಅವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರವರ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಚಿಂತನೆ ಮಾಡಿ ನಾನು ಜಿ ಸಿ ಚಂದ್ರಶೇಖರ್ ಸಾಹೇಬರ ಒಂದು ಆ ಒಂದು ಪರ್ಮಿಷನ್ ಅನ್ನ ತಗೊಂಡು ಇವತ್ತು ನಾವು ಸಾಂಕೇತಿಕವಾಗಿ ಮಾಡಿದೀವಿ. ಇದನ್ನ ದೊಡ್ಡ ಮಟ್ಟದಲ್ಲೂ ಕೂಡ ಮಾಡ್ಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದೀವಿ. ಈಗಾಗ್ಲೇನೆ ಬೆಂಗಳೂರು ಪೂರ್ವಕ್ಕೆ ನಾನು ಮತಚೋರಿ ವಿಚಾರದಲ್ಲಿ ಪ್ರತಿಭಟನೆಯನ್ನ ದೊಡ್ಡ ಮಟ್ಟದಲ್ಲಿ ಸಾವಿರಾರು ಜನರನ್ನ ಸೇರಿಸಿ ಮಾಡ್ಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದೀವಿ. ಅದರಂತೆ ನಮ್ಮ ಏನು ಚೀಫ್ ಜಸ್ಟಿಸ್ ಅವ್ರ ಮೇಲೆ ಶೂವನ್ನು ಎಸೆದ, ಚಪ್ಪಲಿಯನ್ನು ಎಸೆದ್ರ ಮುಖಾಂತರ ಏನು ಅವರು ಒಂದು ದಲಿತ ವರ್ಗಕ್ಕೆ ಮತ್ತು ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಕ್ಕೇನೆ ಅವರು ಅವಮಾನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಕೂಡ Bengaluru ದಕ್ಷಿಣದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
Hello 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 hello.
ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿ ಸಾಮಾನ್ಯ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ನಾವು ಪರಿಶಿಷ್ಟ ಜಾತಿಯ ವಿಭಾಗದಲ್ಲಿ ಮಾಡ್ಬೇಕಂತ ಹೇಳಿ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ತೀರ್ಮಾನ ಮಾಡಿದೀವಿ. ಇದನ್ನ ಹಂತ ಹಂತವಾಗಿ ಪ್ರತಿ ಹಳ್ಳಿಗಳಲ್ಲೂ ಕೂಡ ಮಾಡ್ತೀವಿ. ಮತ್ತೆ ನಮ್ಮ ಇದರಲ್ಲಿ ಪಂಜಿನ ಮೆರವಣಿಗೆನೆ ಮಾಡಿದ್ದಾರೆ.
ದಕ್ಷಿಣ ಕನ್ನಡ ಮಂಗಳೂರಲ್ಲಿ, ಮತ್ತೆ ನಮ್ಮ ಇನ್ನು ಯಾವ್ದಾದ್ರು ಕೆಲವು ಇದು ಗುಲ್ಬರ್ಗ ಜಿಲ್ಲೆನಲ್ಲಿ ಕೂಡ ಮಾಡಿದ್ದಾರೆ, ಮತ್ತೆ ಚಿಕ್ಕಮಗಳೂರಲ್ಲಿ ಮಾಡಿದ್ದಾರೆ ಅಂತ ಕಾಣುತ್ತೆ, ಚಾಮರಾಜನಗರದಲ್ಲಿ ಮಾಡಿದ್ದಾರೆ. ಸೊ ಎಲ್ಲ ಕಡೆ ಪರಿಶಿಷ್ಟ ಜಾತಿ ವಿಭಾಗದಿಂದ ಕೂಡ ಮಾಡಿರತಕ್ಕಂಥದ್ದು. ಸೊ ಈ ವಿಚಾರದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಸಾಮಾನ್ಯ ಜನರಿಗೆ ವಿಚಾರ ತಲುಪಿಸೋ ತನಕನೂ ಕೂಡ ನಮ್ಮ ಹೋರಾಟ ಮತ್ತು ಸಭೆಗಳು ನಡೀತವೆ. ಇದೇ ವಿಚಾರವಾಗಿ ಸಭೆಗಳನ್ನ ಜಿಲ್ಲೆನಲ್ಲಿ ಆಯೋಜಿಸ್ತಕ್ಕಂಥ ಕೆಲಸವನ್ನು ಕೂಡ ನಾನು ಮಾಡ್ತೀನಿ ಸರ್.
ನಮ್ಮ ಬಿ ಆರ್ ಗವಾಯಿ ಮುಖ್ಯ ನ್ಯಾಯಾಧೀಶರು ಇವರು ಒಂದು ಕ್ಷುಲ್ಲಕ ಕಾರಣಕ್ಕೆ ಅವರ ಹಿರಿಯ ವಕೀಲರೊಬ್ಬರು ನ್ಯಾಯ ನ್ಯಾಯದ ಕಲಾಪ ನಡೀತಿರುವಾಗಲೇ ಶೂ ಎಸೆದು ಒಂದು ಅಕ್ರಮ ಅಪರಾಧ. ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವಕ್ಕೆ ಒಂದು ರೀತಿಯಲ್ಲಿ ಒಂದು ಧಕ್ಕೆ ಆಗಿದೆ. ಸಂವಿಧಾನಾತ್ಮಕವಾಗಿ ಕಾನೂನು ರೀತಿಯಲ್ಲಿ ಇಂತಹ ವಕೀಲರು ಇಂತಹ ಕಠಿಣ ಶಿಕ್ಷೆ, ಉಗ್ರ ಶಿಕ್ಷೆಯನ್ನು ವಿಧಿಸಿ ಇವರನ್ನ ನ್ಯಾಯಾಂಗ ಒಳಪಡಿಸ್ಕೊಂತ ಕೋರುತ್ತಿದ್ದೆ. ಜೈ ಭೀಮ್.
ಆತ್ಮೀಯ ಬಂಧುಗಳೇ, ಈ ದಿನ ನಾವು ನಮ್ಮ ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿಯ ಅಧ್ಯಕ್ಷರಾದಂಥ ಶ್ರೀ ಧರ್ಮಸೇನರವರ ನೇತೃತ್ವದಲ್ಲಿ ಈ ದೇಶದ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಗವಾಯಿ ಸಾಹೇಬರಿಗೆ ಶೂ ಅಂದಷ್ಟು ಅಪಮಾನ ಮಾಡಿರುವುದು ಈ ದೇಶಕ್ಕೆ, ಬರೀ ಪರಿಶಿಷ್ಟ ಜಾತಿಗಲ್ಲ, ಈ ದೇಶದ ಜನಾಂಗಕ್ಕೆ, ಈ ಸಂವಿಧಾನಕ್ಕೆ ಮಾಡಿರುವಂತ ಅಪಮಾನ. ಈ ಮಾಡಿರುವಂತ ಅಪಮಾನ ಸರ್ವ ಧರ್ಮಗಳು, ಸರ್ವ ಜನಾಂಗನೂ ಕೂಡ ಖಂಡ ಖಂಡಿತವಾಗಿ ಇದನ್ನ ಖಂಡಿಸಬೇಕು, ಖಂಡ ಖಂಡಿತವಾಗಿ ಇದನ್ನ ಖಂಡಿಸಬೇಕು. ದಯಮಾಡಿ ಏನು ಈ ಸಂವಿಧಾನ ಮುಂದಿನ ದಿನಗಳಲ್ಲಿ ಉಳಿಬೇಕು ಅನ್ನುವಂಥದ್ದಿದ್ರೆ ಈ ಸಂವಿಧಾನಕ್ಕೆ ಅಪಚಾರ ಮಾಡದಂತ ಏನು ಶೂ ಎಸೆದಂತ ಅಂತವನ್ಗೆ ಗಡಿಪಾರು ಮಾಡಬೇಕು. ಜೈ
ದಿನ ಬೆಂಗಳೂರಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಚೇರಿಯ ಮುಂಭಾಗದಲ್ಲಿ ಆರ್ ಧರ್ಮಸೇನರವರ ರಾಜ್ಯಾಧ್ಯಕ್ಷರು, ಕೆಪಿಸಿಸಿ ಪರಿಶಿಷ್ಟ ವಿಭಾಗ ವಿಭಾಗ ಇವರ ಆದೇಶದ ಮೇರೆಗೆ ಏನು ಮೂವತ್ತು ಜಿಲ್ಲೆಗಳಿಂದ ಜಿಲ್ಲಾ ಮಾಧ್ಯಮ ವಕ್ತಾರಗಳನ್ನ ಕರೆಸಿ ಮತ್ತು ರಾಜ್ಯ ಪದಾಧಿಕಾರಿಗಳಿಗೆ ನಿರ್ದೇಶನವನ್ನು ಕೊಟ್ಟು ಮತ್ತು ಎಲ್ಲ ಜಿಲ್ಲಾಧ್ಯಕ್ಷರನ್ನ ಕರೆಸಿ ಇವತ್ತೇನು ಭಾರತದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಈ ದೇಶದಲ್ಲಿ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಬಹಳ ಸಮಾಜದ ಒಂದು ಕೊನೆಯ ಘಟ್ಟವನ್ನು ತಲುಪಲಿಕ್ಕೆ ಪ್ರಮುಖವಾದ ಕಾಡುವ ಕೆಲಸವನ್ನು ಮಾಡ್ತವೆ. ಅಂತ ವ್ಯವಸ್ಥೆಯಲ್ಲಿ ಈ ನ್ಯಾಯಾಂಗ ವ್ಯವಸ್ಥೆ ಅತಿ ಮುಖ್ಯವಾದ ಅಂಗ. ಯಾವುದೇ ಒಬ್ಬ ಮನುಷ್ಯನಿಗೆ ಅನ್ಯಾಯ ಆದ್ರೆ ಅದನ್ನ ಸರಿಪಡಿಸುವಂಥದ್ದು, ಅವನಿಗೆ ನ್ಯಾಯ ಕೊಡುವಂಥದ್ದು, ಆ ಸಮಾಜದಲ್ಲಿ ಬದುಕ ಹಕ್ಕಂತ ಕೊಟ್ಟಿರುವಂಥದ್ದು ನ್ಯಾಯಾಂಗ ವ್ಯವಸ್ಥೆ. ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಬ್ಬ ವ್ಯಕ್ತಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿ ನ್ಯಾಯಾಂಗದ ತೀರ್ಪನ್ನು ಕೊಡ್ತಾನೆ, ಆ ಜಾಗದಲ್ಲಿ ಕುತ್ಕೋಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಒಬ್ಬ ಕೆಳ ಮನಸ್ಥಿತಿಯ ವ್ಯಕ್ತಿ, ಕೀಳು ಮನಸ್ಥಿತಿಯ ವ್ಯಕ್ತಿ ಆ ಆ ಹುದ್ದೆಯನ್ನು ಅಲಂಕರಿಸಿರುವಂತಹ ವ್ಯವಸ್ಥೆಯನ್ನು ನೋಡಿ ಸಹಿಸಲಾಗದಂತ ದುಷ್ಟ ದುರುಳ ಆ ಕಿಶೋರ್ ಎಂಬ ವಕೀ ಹಿರಿಯ ವಕೀಲ ಈ ತರ ಮನಸ್ಥಿತಿಯನ್ನು ತಡ್ಕೊಳ್ಳುವಂತ ಮನುಷ್ಯ, ಅವ್ನು ಮನಸ್ಸು ಮಾಡಿದ್ರೆ ಅವ್ನು ಹೋಗಿ ಆ ಕೆಲಸಕ್ಕೆ ಆ ಜಾಗ ಕುತ್ಕೋಬೋದಾಯ್ತು. ಆ ಕುತ್ಕೊಳ್ಳೋಂಥ ವ್ಯವಸ್ಥೆ ಇಲ್ಲ. ಹಿಂದಿದ್ದಂತ ಮನು ಸಂಸ್ಕೃತಿ ಏನು ಪುರಾತನ ಇರ್ಬೋದು, ಬಸವಿ ಪದ್ಧತಿ ಇರ್ಬೋದು, ಜಾತಿ ವ್ಯವಸ್ಥೆ ಇರ್ಬೋದು, ಅದು ಗಂಡ ಸತ್ತ ಮೇಲೆ ಹೆಂಡತಿನೂ ಬೆಂಕಿ ಬಿದ್ದು ಸಾಯೋಂಥದ್ದು ಇರ್ಬೋದು, ಅಥವಾ ಹಳ್ಳಿ ಕಟ್ಟಬೇಕು ಕುತ್ಕೊಂಡು ಪಂಚಾಯತಿ ಮಾಡಿ ಚಡಿ ಇಟ್ಕೊಡುವಂತ ವ್ಯವಸ್ಥೆ ಒಪ್ಕೋತದ ನೀನು?
ಇವತ್ತು ಗವಾಯಿ ಅವರು ಕುತ್ಕೊಂಡು ಆ ತೀರ್ಪು ಕೊಡ್ತಾರೆ ಅನ್ನೋ ಸ್ಥಾನದಲ್ಲಿ ನೀನು ಇವತ್ತು ಸಿಟ್ಕೊಂಡು ಅವ್ರ ಮೇಲೆ ಚಪ್ಪಲಿ ಎಸೆತೆ ಅಂತಂದ್ರೆ ನೀನು ಎಂತ ಹೀನಾಯ ಪರಿಸ್ಥಿತಿ ಇರುವಂತ ವ್ಯಕ್ತಿ. ಇಂಥ ಸಮಾಜದಲ್ಲಿ ಎಂತೆಂಥ ಪ್ರಕರಣಗಳಿಗೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಏನ್ ಮಾಡ್ತವೆ, ಸುಮೋಟೋ ಕೇಸ ಪ್ರಕರಣಗಳನ್ನ ದಾಖಲಿಸಿಕೊಂಡು ಅವರನ್ನ ಜೈಲಿಗಟ್ಟಂತ ಕೆಲಸವನ್ನು ಮಾಡ್ತವೆ. ಇವತ್ತು ಯಾಕೆ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ, ಈ ಮನುವಾದಿ ಸರ್ಕಾರ, ಆರ್ ಎಸ್ ಸರ್ಕಾರ ಯಾಕೆ ಧ್ವನಿ ಎತ್ತುವಂತ ಕೆಲಸವನ್ನು ಮಾಡಿಲ್ಲ? ಮೋದಿ ಅವರು ಯಾಕೆ ಸುಮೋಟೋ ಕೇಸವನ್ನ ಕೆಲಸವನ್ನ ದಾಖಲಿಸುವಂತ ಪ್ರಕರಣವನ್ನ ಮಾಡಿಲ್ಲ? ಈ ಮೋದಿ ಅವರು ಮತ್ತೆ ಜೊತೆಗೆ ಅಮಿತ್ ಶಾ ಅವರು ಏನು ಏನು ಕಡಲೆಪುರಿ ತಗ ತಿಂತಿದಾರ? ಈ ಸಮಾಜದಲ್ಲಿ ಈ ಬಹುಸಂಖ್ಯಾತರಾಗಿರುವಂತಹ ಈ ಪರಿಶಿಷ್ಟ ಜಾತಿಯವರಿಗೆ ಆಗಿರುವಂತಹ ಅವಮಾನ ಕೇವಲ ಸಮುದಾಯಕ್ಕಲ್ಲ, ಈ ದೇಶದ ಅತ್ಯುನ್ನತ ವ್ಯವಸ್ಥೆ ಸಂವಿಧಾನಕ್ಕಾಗಿರುವಂತಹ ಅವನ ಮತ್ತು ಇಡೀ ಸಮಾಜದ ಮನುಕುಲಕ್ಕೆ ಆಗಿರುವಂತಹ ಅವಮಾನ ಇದನ್ನ ನಾವು ಖಂಡಿಸ್ತೇವೆ. ಇದರ ರಾಜ್ಯಾಧ್ಯಕ್ಷರಾದವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೆಂಗಳೂರು ಕಚೇರಿ ಮುಂಭಾಗದಲ್ಲಿ ಬಹಳ ಗಟ್ಟಿಯಾಗಿ ನಾವು ಪ್ರತಿಭಟನೆ ಮಾಡುವ ಮುಖಾಂತರ, ಘೋಷಣೆ ಕೊಡುವ ಮುಖಾಂತರ ಮೋದಿ ಸರ್ಕಾರಕ್ಕೆ ಮತ್ತು ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೊಡಿ, ಎಚ್ಚರಿಕೆಯನ್ನು ಕೊಡುವ ಮುಖಾಂತರ.